ಕಿತ್ತಂಡೂರು ವೆಂಕಟರಾಮರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ತಾಲೂಕಿನ ಕಸಬಾ ಹೋಬಳಿ ಸಿಂಗೊಂಡಳ್ಳಿ ಗ್ರಾಮದಲ್ಲಿ ಟಿಪಿಎಸ್ ಮಾಜಿ ಸದಸ್ಯರಾದ ಗೋವಿಂದರಾಜು ಅವರ ನಿವಾಸದಲ್ಲಿ ಕರ್ನಾಟಕ ಮಗ್ಗದ ಸಂಘದ ನೂತನ ಕ್ಯಾಲೆಂಡರ್ ಎರಡು ಸಾವಿರದ ಇಪ್ಪತ್ತೈದನ್ನು ರಾಜ್ಯ ಉಪಾಧ್ಯಕ್ಷರಾದ ಪಟ್ಟಂದೂರು ಅಗ್ರಹಾರ ಮುನಿರಾಜುರವರು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷರಾದ ವಿ ಸಿ ರಾಮ್, ಗೌರವ ಅಧ್ಯಕ್ಷರಾದ ನಾರಾಯಣಸ್ವಾಮಿ ಅಲಿಯಾಸ್ ಅಪ್ಪಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ನಂಜುಂಡಪ್ಪ, ಖಜಾನ್ಸಿ ಮುನಿರಾಮಯ್ಯ, ಜಿಲ್ಲಾ ಉಪಾಧ್ಯಕ್ಷರಾದ ಎಚ್ ವೆಂಕಟರಮಣ ವಕೀಲರು, ಕಲ್ಲುಮಂಜಲಿ ಶಿವಣ್ಣ, ಸಂಘದ ಹಿರಿಯ ಪೋಷಕರಾದ ಕೆ ಟಿ ನಾಗರಾಜ್, ಕೆಜಿಎಫ್ನ ತಾಲೂಕು ಅಧ್ಯಕ್ಷರಾದ ಸಾಮ್ರಾಟ್ ಕೃಷ್ಣಮೂರ್ತಿ, ಕೋಲಾರ ತಾಲೂಕು ಮುಖಂಡರಾದ ಸಿಂಗೊಂಡಳ್ಳಿ ಗೋವಿಂದರಾಜು, ಮಧುಸೂದನ್, ವೇಮಗಲ್ ರಮೇಶ್, ಎನ್ ವಿ ರಮೇಶ್, ಛತ್ರಕೋಡಳ್ಳಿ ನಾರಾಯಣಸ್ವಾಮಿ, ಕೋಲಾರ ತಾಲೂಕು ಉಪಾಧ್ಯಕ್ಷರಾದ ಎಂ ಕೊಳ್ಳಪ್ಪ, ಸರ್ಕಾರಿ ನೌಕರರ ಸಂಘದ ಆರೋಗ್ಯ ಇಲಾಖೆಯ ರಾಜ್ಯ ಉಪಾಧ್ಯಕ್ಷರಾದ ಕೆ ವಿಜಯ್ ಕೃಷ್ಣಪ್ಪ, ಆರ್ಜನಹಳ್ಳಿ ಕೃಷ್ಣಪ್ಪ, ಮುನಿಯಪ್ಪ ಮುಂತಾದ ಅನೇಕ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkataram, Punch T V news, Kolar.
ಕುಟುಂಬದಲ್ಲಿ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಒಂದು ಹಬ್ಬದ ವಾತಾವರಣ ಕಾರ್ಯಕ್ರಮ ನಡೀತಾ ಇದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಕುಟುಂಬದಾದಂಥ ಒಂದು ಹಿರೀಕರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮ ಉದ್ದೇಶ ಏನಪ್ಪ ಅಂದರೆ, ಒಂದು ನಮಗೆ ಮಗ್ಗದ ಕುಟುಂಬ ಒಂದು ಕ್ಯಾಲೆಂಡ್ರು ಬಿಡುಗಡೆ ಕಾರ್ಯಕ್ರಮ ಇವತ್ತು, ಮತ್ತು ನಮ್ಮ ಹೆಣ್ಣುಮಕ್ಕಳಿಗೆ ಒಂದು ಒಂದು ಸಂಭ್ರಮ ಮತ್ತು ಅವರಿಗೊಂದು ಸನ್ಮಾನ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದು. ಇವತ್ತು ಈ ಒಂದು ಗ್ರಾಮದಲ್ಲಿ ನಮ್ಮ ಒಂದು ಪುಣ್ಯ, ಈ ಗ್ರಾಮದಲ್ಲಿ ನಾವು ಒಂದು ಮಗ್ಗದ ಕುಟುಂಬದ ಕ್ಯಾಲೆಂಡರ್ ಓಪನ್ ಮಾಡಿದ್ದು ನಮ್ಮದು ಪುಣ್ಯ ಅಂತ ತಿಳ್ಕೊತೀವಿ ನಾವು. ಈ ಮಗ್ಗದ ಕುಟುಂಬದಲ್ಲಿ ನಾವು ಯಾವುದೇ ಥರ ಒಂದು ನಮ್ಮ ಮಗ್ಗದ ಕುಟುಂಬಕ್ಕೆ ಏನೇ ಒಂದು ಕಷ್ಟ ಸುಖ, ಏನೇ ಒಂದು ಕುಂದುಕೊರತೆಗಳು ಏನೇ ಇದ್ರೂ ಇದರಲ್ಲಿ ಇವತ್ತು ಒಂದು ಸಭೆಯಲ್ಲಿ ಚರ್ಚೆ ನಡೆದು, ಈ ಮುಂದಿನ ದಿನಗಳಲ್ಲಿ ಅದನ್ನು ಹೆಂಗೆ ನಾವು ನಡೆಸ್ಕೊಂಡು ಹೋಗ್ಬೇಕು, ಮುಂದಿನ ದಿನಗಳಲ್ಲಿ ನಮ್ಮ ಕುಟುಂಬಕ್ಕೆ ಏನು ಬೇಕು ಸೌಲಭ್ಯಗಳು ಸರ್ಕಾರ ಕಡೆಯಿಂದ ಅದನ್ನು ನಾವು ಒದಗಿಸೋ ಹೊಸ ಮುಖಾಂತರ ನಮ್ಮ ಹಿರೀಕರೆಲ್ಲ ಕುತ್ಕೊಂಡು ಮಾತಾಡಿ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಯೋಗೇಶ್ ಅಣ್ಣವ್ರ ಸಮ್ಮುಖದಲ್ಲಿ ನಾವು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿ ಈ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ನಡೆದಿದ್ದು, ಈ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿರುವಂಥ ನಮ್ಮ ಶ್ರೀರಾಮಣ್ಣವ್ರಿಗೆ ಮತ್ತು ಇಲ್ಲಿ ಬಂದಿರೋಂಥ ನಮ್ಮ ಎಲ್ಲ ಹಿರೀಕರಿಗೆಲ್ಲ ಒಂದು ವಂದನೆ ಸಲ್ಲಿಸುತ್ತಾ, ಹೆಚ್ಚಾಗಿ ನಮ್ಮ ಹೆಣ್ಣು ಹೆಣ್ಮಕ್ಳು ಬಂದಿದ್ದಾರೆ, ಅದು ನಮಗೆ ಖುಷಿಯಾದ ಒಂದು ವಿಚಾರ. ನಮ್ಮ ಒಂದು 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 ಕೆಲಸಕ್ಕೆ ಒಂದು ಹೆಣ್ಣು ಮಕ್ಕಳ ಒಂದು ಮುಖ್ಯ ಆಗಿರೋದ್ರಿಂದ ಆ ಒಂದು ನಮಗೆ ಹೆಣ್ಣುಮಕ್ಳು ಬಂದರೆ ನಮ್ಗೆ ಖುಷಿ ಆಯಿತು. ಅದರಿಂದ ಈ ಮಗ್ಗದ ಕುಟುಂಬಕ್ಕೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ, ಅದಕ್ಕೆ ಏನು ಬೇಕಾ ಸಹಕಾರ ನಾವೆಲ್ಲ ಕೂಡ ರೆಡಿದಿರಿ. ಜೈ ಮಗ್ಗದ ಕುಟುಂಬ ಅಂತ ಹೇಳ್ತಾ.